ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ನಿದ್ದೆಗಣ್ಣಲ್ಲಿಲ್ಲ,
ಇಲ್ಲಪ್ಪ, ನನಗೆ ನಿದ್ದೆ ಬರಲಿಲ್ಲ.
ಸತ್ಯ ಹೇಳ್ತಾ ಇದ್ದೀಯ.
ಹೌದು ಒಡೆಯ.
ಏನು ಅವೆಲ್ಲ ಕೃಷ್ಣ,
ಏನಣ್ಣ,
ಆಶ್ಚರ್ಯ ಆಗ್ತಾ ಇದೆ.
ಏನಾಶ್ಚರ್ಯ?
ವ್ಯವಸ್ಥಿತವಾಗಿ ಮದುವೆ ಮಾಡಿಕೊಟ್ಟವರು ನಾವಿದ್ದೇವೆ. ಷಷ್ಠಿಯ ಮುಹೂರ್ತಕ್ಕೆ, ದಶಮಿ ಮುಹೂರ್ತಕ್ಕೆ ಮದುವೆ ಮಾಡಿಕೊಡುವ ಎನ್ನುವುದಾಗಿ ಕೌರವ ದಿಬ್ಬಣಿಗೆ ಸಮೇತರಾಗಿ ಬಂದಿದ್ದಾನೆ ಪುಣ್ಯಾತ್ಮ.
ಹಾ, ಹ್ಮ್, ಹೌದು. ಆವತ್ತು ಮದುವೆ ಮಾಡಿಸಿಕೊಂಡು ಹೋದವ ಅಣ್ಣ, ಇದು ಮತ್ತೇನು ಅಲ್ಲ, ಹಳೆ ಪ್ರಸಂಗದ ದ್ವೇಷ ತೀರಿಸ್ಲಿಕ್ಕೆ ಬಂದವ ಅವ.
ಮತ್ತೆ ಬಂದಿದ್ದಾನೆ. ಆ ದ್ವೇಷ
ಅಂದು ಸುಭದ್ರಾ ಕಲ್ಯಾಣದಲ್ಲಿ ಸುಭದ್ರನ ಮದುವೆ ಆಗಬೇಕನ್ನುವುದಾಗಿ ಬಾಸಿಂಗವನ್ನು ಕಟ್ಟಿಕೊಂಡು ಬಂದಿದ್ದ.
ಆ ಆ
ಅವಮಾನಿತನಾಗಿ ಹಿಂದೆ ತಿರುಗಿದ. ಅದೇ ಅವಮಾನ ಇವತ್ತು ತೀರಿಸ್ಕೊಳ್ಬೇಕು, ನಿನಗೆ ಅವಮಾನ ಮಾಡಬೇಕು ಅನ್ನುವುದಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದಾನೆ. ಇವನಿ ಇವನಿಗೆ ಕೊಡುವುದು ಹೆಣ್ಣಲ್ಲ, ಇವನಿಗೆ ಕೊಡುವುದೇ ಅಷ್ಟೇ, ಅಷ್ಟೇ ಕೊಡುವುದು, ಕಳಿಸ್ತಾ ಇರುದು.
ಕೊಡ ಕೊಡ ಅಂತ ಎಲ್ಲಿದು ಕೊಡುವುದ ಪುಣ್ಯಾತ್ಮ? ಮತ್ತೆ ಹೌದಾ? ಅದೇ ಉದ್ದೇಶ. ನಾವೇನು ಎನ್ನುವುದನ್ನು ತೋರ್ಪಡಿಸಿ.
ಒಡೆಯ. ಹಾ ಹಾ, ನಿಲ್ಲಿ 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 ನಿಲ್ಲಿ.
ಏನು?
ಮದುವೆ ಹೇಳ್ ಕಳ್ಸಿದ್ರಲ್ಲ,
ಹಾ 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 ಮುಹೂರ್ತಕ್ಕೆ ಸರಿಯಾಗಿ ಬಂದು ಬಿಟ್ರಿ ಅಲ್ಲ?
ಹಾ, ಷಷ್ಠಿಯ ದಿವಸಕ್ಕೆ ತಪ್ಪಿ ಹೋಯಿತು.
ಆಗ್ಲೇಬೇಕಾದದ್ದು ಈಗ. ಹಾ, ದಶಮಿ ಮುಹೂರ್ತಕ್ಕೆ ಬನ್ನಿ ಎನ್ನುವುದಾಗಿ ಬಾಸಿಂಗ ಕಟ್ಟಿಕೊಂಡು ಬಂದ್ರು.
ಮತ್ತೊಂದು ಮುಹೂರ್ತ ಇತ್ತಲ್ಲ ದಶಮಿಯ ಮುಹೂರ್ತಕ್ಕೆ.
ಎಲ್ಲರೂ ಬಂದಿದ್ದಾರೆ.
ನೋಡಿ ನೋಡಿ ನೋಡಿ.
ಆ ದೂತ ಆ ಬಂತೇನಾ?
ಓ, ಇದು ಮುಹೂರ್ತ ಅಲ್ವಾ ಒಡೆಯ?
ಹಾ ಹಾ
ಬಂತು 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 ಬಂತು.
ಇಂಥ ಪಾಪಿ ಮಕ್ಕಳೇ, ಹುಡುಗಿ ಕರೆಸುವುದಲ್ಲ, ಹೊಡೆದು ಕಳಿಸ್ತಾರೆ.
ಹುಡುಗಿಯನ್ನ ಕರ್ಸು, ಹುಡುಗಿ ಹುಡುಗಿಯನ್ನ ಕರ್ಸು.
ದೂತ,
ಫಲ ಫಲ ಬಲು ಸಂತೋಷವಾಯಿತು.
ಏನ ಹೇಳಲಿ ನನ್ನಲ್ಲ.
ಹೇಗಣ್ಣ?
ಏನು ಕೃಷ್ಣ, ಆಶ್ಚರ್ಯ ನನಗಾದದ್ದು ಏನು ಗೊತ್ತಾ?
ಹಾ, ಹ್ಮ್,
ಅಂದು ಬಂದ ಕೌರವ ಮದುವೆ ಮಾಡಿಸಿಕೊಂಡು ಹೋದ, ಏನೇನೆಲ್ಲ ಪ್ರಕರಣ ಆಯಿತು.
ಹಾ ಹಾ
ಹೌದಪ್ಪ.
ಆದ್ರೆ ಇವತ್ತು ಅವನನ್ನು ಬಡಿದಟ್ಟುವಂತ ಹೊತ್ತಿನಲ್ಲಿ ಗುರುಗಳೇ ನನ್ನ ತಪ್ಪಿಲ್ಲ, ನನ್ನನ್ನು ಬಿಡಿ ಬಿಡಿ ಅಂತ ಒಬ್ಬಿಟ್ಟ.
ಹ್ಮ್ ಹಾ,
ಆಗೊಂದು ರೀತಿಯ ಕನಿಕರ. ಇದೆಲ್ಲ ಏನು ಅಂತಲೇ ಅರ್ಥ ಆಗ್ಲಿಲ್ವಲ್ಲ.
ನಿಜ ಇಲ್ಲ ಅಣ್ಣ, ಈಗ ಬಂದವನೇ ನಿಜವಾದ ಕೌರವ.
ಏನು
ಅಯ್ಯೋ ದೇವ್ರೇ,
ಆವತ್ತು ಬಂದವ?
ಆವತ್ತು ಬಂದವ ಮಾಯಕದ ಕೌರವ. ಷಷ್ಠಿಯ ಮುಹೂರ್ತಕ್ಕೆ ಬಂದವ ಮಾಯಾ ಕೌರವ.
ಓ ದೇವ್ರೇ ಒಡೆಯ,
ಅಯ್ಯೋ, ಆ ಮಾಯಾ
ಷಷ್ಠಿ
ಇಂಥದ್ದೊಂದು ಗೌರವ.
ಕೌರವರಿಗೆ ನನ್ನ ಮಗಳನ್ನು ಮದುವೆ ಮಾಡಿಕೊಟ್ಟು ಬಿಟ್ಟಲ್ಲ ಪುಣ್ಯಾತ್ಮ.
ಅದು ಅಲ್ಲ, ಮಾಯಾ ಕೌರವನಿಗೆ ಕೊಟ್ಟದ್ದು ಮಾಯಾ ಕನಕಾಂಗಿಯನ್ನೇ ನೀನು.
ಮತ್ತೆ ನಿಜ ಕನಕಾಂಗಿ
ಅಪ್ಪ,
ಷಷ್ಠಿ ಮುಹೂರ್ತಕ್ಕೆ ಬರ್ಲಿಕ್ಕೆ ಹೇಳ್ದವ ಯಾರು ಗೊತ್ತಾ?
ಹಾ,
ಓ, ಇವನೇ ಹೇಳ್ದವ.
ಹಾ, ನಾವು ಹೋಗ್ಲಿಲ್ಲ. ಅಯ್ಯೋ, ನಾನು ನಾವು ಒಡೆಯ, ನಾನು ಒಡೆಯ, ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗ್ಲಿಲ್ಲ
ನಿನ್ನ ಮಗನೇ.
ಅಲ್ಲೂ ಹೋದವ
ಒಡೆಯ.
ಹಾ ಹಾ
ಇವ ಅಲ್ಲ, ಇವದ ಇವನದೇ ರೂಪದ ಇವನದೇ ರೀತಿಯ ಒಂದು ದೂತ.
ಮಾಯಿ.
ಹಾ,
ಅವನು ಅವನು
ಹಾ ಹಾ.
ಘಟೋತ್ಕಜನ ಮಾಯೆಯಿಂದ ನಿರ್ಮಾಣವಾದಂತಹ ಇ- ಇದೇ ರೀತಿಯಾದ ದೂತ ಅಲ್ಲಿ ಹೋಗಿ ಸುಯೋಧನನಿಗೆ ಹೇಳಿದವ.
ಓ, ಈ ಪ್ರಸಂಗದಲ್ಲಿ ಅವನು ಇದ್ದಾನ?
ಅವ- ಅವನದ್ದೇ ಪ್ರಮುಖ ಪಾತ್ರ.
ಅವನ್ ಮೊದ್ಲೆಲ್ಲೂ ಇರ್ಲಿಲ್ಲ.
ಇಲ್ಲ, ಇವತ್ತೇ ಅವನದ್ದು ಪಾತ್ರ.
ಹಾ ಹಾ ಮೇಲೆ ಬರ್ತಾ ಅವನಿಷ್ಟ.
ಹಾ ಮತ್ತೆ
ಹಾ ಹಾ ಹ್ಮ್ ಹಾ
ಅಣ್ಣ, ಅವತ್ತು ಬಂದವರು ಸಂಪೂರ್ಣ ಮಾಯಾದಿಬ್ಬಣ ಕೊಟ್ಟದ್ದು ಮಾಯಾ ಕನಕಾಂಗಿಯನ್ನೇ ನಾವು. ಹಾ, ನಿಜ ಕನಕಾಂಗಿಯನ್ನ ಅಭಿಮನ್ಯುವಿಗೆ ಕೊಟ್ಟು ಮೊದಲೇ ಮದುವೆ ಮಾಡಿಸಿದ್ದೇನೆ ನಾನು.
ಅವನಿಗೆ ನಿಜ ಕನಕಾಂಗಿಯನ್ನ ಅಲ್ಲ ಪುಣ್ಯಾತ್ಮ, ಜನ್ಮಕ್ಕೆ ಕಾರಣೀಕರ್ತನಾದವ ನಾನು ಇಲ್ಲಿದ್ದೇನೆ.
ಹಾ, ಹ್ಮ್.
ನಿನ್ನೆ ಯಜಮಾನ ಕೆಲವು
ಇಲ್ಲ, ನಿನಗೂ ಕೆಲಸ ಇಟ್ಟಿದ್ದೇನೆ, ಮುಗಿಸ್ಲಿಲ್ಲ.
ಏನಿಟ್ಟಿದ್ದೀಯ ಏನಿಟ್ಟಿದ್ದೀಯ?
ಯಜಮಾನಿಕೆ ಇಟ್ಟಿದ್ದೇನೆ. ಎರಡೂ ಕೈಯ ಕೈಯನ್ನ ಎತ್ತಿ ನವ ವಧುವರರಿಗೆ ಒಂದು ಆಶೀರ್ವಾದ ಮಾಡಿದ್ರೆ ಆಯ್ತು, ದೊಡ್ಡದು.
ಕರೆಯುವುದಕ್ಕೆ ನೀನು, ಬರೆಸಿಕೊಳ್ಳುವುದಕ್ಕೆ ನೀನು, ಮದುವೆ ಮಾಡಿಸೋದಕ್ಕೆ ನೀನು, ಈ ಆರತಕ್ಷತೆ ಅಂತ ಹೇಳ್ತಾರಲ್ಲ, ಅಕ್ಷತೆ ಕಾಳು ಹಾಕೋದಕ್ಕೆ ನಾನಲ್ಲ.
ಹಾ ಹಾ ಹ್ಮ್ ಹಾ, ಅದೇ ಪ್ರಮುಖ.
ಕೃಷ್ಣ ಒಂದು ಮಾತು ಹೇಳ್ತಾನೆ ಕೇಳು.
ಏನಣ್ಣ?
ಮದುವೆ ಮಾಡಿಕೊಟ್ಟಿದ್ದೀಯ ನೀನು, ಆಗು ಹೋಗುಗಳಿಗೆ ನೀನೇ ಕಾರಣ, ನೆನ್ಪಿಟ್ಟುಕೋ.
ಹ್ಮ್. ಹಾ,
ಬರ್ಲೆ ಬರ್ಲೇನಾ?
ಅದು ಮತ್ತೆ ಎತ್ತಲಿಕ್ಕೆಲ್ಲ ಸಾಧ್ಯ ಇಲ್ಲ.
ನಮ್ಮಲ್ಲಾಗುವುದಿಲ್ಲ.
ಹಾ,
ಇದು ಪರಮಾತ್ಮರೇ, ಇದು ನಿಮ್ಮಲ್ಲಿ ಒಂದು ಮಾತು ಕೇಳಬೇಕು ಅಂತೇಳಿ.
ಹೇಳು. ಏನು?
ಮತ್ತೇನು ಅಲ್ಲ, ನೀವು ಆ ಮಾಯಕದ ದೂತನನ್ನು ಮಾಡಿ ಅಲ್ಲಿ ಕಳಿಸಿದಿರಲ್ಲ, ಅವರು ಅವನ ಕೆಲಸ ಮುಗ್ದಲ್ಲಿಗೆ ಮುಗಿದು ಹೋಗ್ತದ ಅವನ ಕೆಲಸ?
ಹಾ ಹಾ, ನಿಮ್ಮನೆ ಕಡೆ ಹೋದ ಅಂತ ಹೇಳಿದ್ರಪ್ಪ.
ದೇವರೇ, ನಾ ಹಾಗಿದ್ರೆ ಇಲ್ಲಿ ಇರುವುದಿಲ್ಲ. ಯಾಕೆಂದ್ರೆ ನಿಮ್ಮ ನನ್ನ ರೂಪದೇ ಇದ್ದಂತ ಅವ ಅಲ್ಲೂ ಹೋದ್ರೆ ನನ್ನ ಹೆಂಡತಿ ಗಡಿಬಿಡಿ ಆಗ್ತಾಳೆ, ನಾನೇ ಬಂದ ಅಂತೇಳಿ ತಿಳ್ಕೊಂಡ್ರೆ.
ಹಾ ಹ್ಮ್ ಹೆದರಬೇಕಾದ ಅವಶ್ಯಕತೆ ಇಲ್ಲ. ಅವನ ಕೆಲಸ ಅಲ್ಲಿಗೆ ಮುಗಿದಿದೆ, ಅವ ಮಾಯ ಆಗಿ ಹೋಗಿದ್ದಾನೆ. ದೂತ, ಕನಕಾಂಗಿಯ ಕಲ್ಯಾಣ ಎನ್ನುವುದು ಹೇಗಾಗಬೇಕೋ ಅದೇ ರೀತಿಯಾಗಿ ಯಥಾ ವಿಧಿಯಾಗಿ ಮಂಗಲಮಯದೊಂದಿಗೆ ಮಾಡಿ ಮುಗಿಸಿದ್ದೇವೆ.
ಓ
ಇದೇ ರೀತಿಯಾಗಿ ಲೋಕಕ್ಕೆ ಕಲ್ಯಾಣ ಆಗಲಿ, ಲೋಕಕ್ಕೆ ಮಂಗಲ ಆಗಲಿ, ಲೋಕಕ್ಕೆ ಆ ಮೃತ್ಯುಂಜಯನೇ ಒಳ್ಳೆಯದನ್ನು ಮಾಡಲೆಂದು ಹಾರೈಸುತ್ತಾ ತೆರಳೋಣ ಬಾ. ಲೋಕ ಸಮಸ್ತ ಸುಖಿನೋ ಭವಂತು.
ಭವಂತು.